ನಮಸ್ಕಾರ. ಈಗ ಪಕ್ಷ ಸೇರ್ಪಡೆ ಕಾರ್ಯಕ್ರಮ. ಮಾಜಿ ಸಚಿವೆ ಬಿ ಟಿ ಲಲಿತಾ ನಾಯಕ್ ಅವರ ನೇತೃತ್ವದಲ್ಲಿ ಸತ್ಯಶೀಲ ತಂಡದವರು ಇಂದು ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾಗಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಉಪಸ್ಥಿತರಿದ್ದಾರೆ. ಹಾಗೆಯೇ ಕಾರ್ಯಾಧ್ಯಕ್ಷರು ಹಾಗೂ ರಾಜ್ಯಸಭಾ ಸದಸ್ಯರಾದ ಜಿ ಸಿ ಚಂದ್ರಶೇಖರ್ ಅವರು, ನಮ್ಮ ಮಾಜಿ ಎಂಎಲ್ಸಿಗಳು ರಮೇಶ್ ಬಾಬುರವರು, ಕಾಂತಾ ನಾಯಕರವರು ಮತ್ತು ಬಿ ಟಿ ಲಲಿತಾ ನಾಯಕರ ಜೊತೆ ಅನೇಕ ಹಿರಿಯ ಮುಖಂಡರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಈಗ ಸ್ವಾಗತ ಭಾಷಣವನ್ನು ಈಗ ಕಾರ್ಯಕ್ರಮ ವಂದೇ ಮಾತರಂನೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗುವುದು. ದಯಮಾಡಿ ಎಲ್ಲ ಎದ್ದು ಸೇವಾದಳದಿಂದ ನಮ್ಮ ಕಾರ್ಯಾಧ್ಯಕ್ಷರು, ರಾಜ್ಯಸಭಾ ಸದಸ್ಯರಾದ ಜಿ ಸಿ ಚಂದ್ರಶೇಖರ್ ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರುಗಳಾದ ಗೌತಮ್ ರವರು, ನಂದಕುಮಾರ್ ಅವರು, ಮಂಜಪ್ಪನವರು, ಹನುಮಂತರಾಯಪ್ಪನವರು ಸಹ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ. ಕೆಪಿಸಿಸಿ ಉಪಾಧ್ಯಕ್ಷರಾದ ಹಾಲಪ್ಪನವರಿಗೂ, ಪ್ರಧಾನ ಕಾರ್ಯದರ್ಶಿಗಳಾದ ಹುಚ್ಚಪ್ಪನವರಿಗೂ, ಬಿ ಟಿ ಶ್ರೀನಿವಾಸ ಮೂರ್ತಿಯವರಿಗೂ, ಎಲ್ಲ ಎಲ್ಲ ಕೆಪಿಸಿಸಿ ಉಪ ಪದಾಧಿಕಾರಿಗಳಿಗೂ, ಫ್ರಂಟಲ್ ಆರ್ಗನೈಸೇಷನ್ ಅಧ್ಯಕ್ಷರುಗಳು, ನಮ್ಮ ಡಿಪಾರ್ಟ್ಮೆಂಟ್ನ ರಾಜ್ಯ ಅಧ್ಯಕ್ಷರುಗಳಿಗೂ ಸಹ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಸೇರ್ಪಡೆ ಕಾರ್ಯಕ್ರಮಕ್ಕೆ ಭಾಗಿಯಾಗಿರುವ ತಮ್ಮೆಲ್ಲರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೇನೆ.
ಭಾರತದ ಸಂವಿಧಾನ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣತಂತ್ರವನ್ನಾಗಿ ವಿಧಿಯುಕ್ತವಾಗಿ ಸ್ಥಾಪಿಸಿ ಅದರ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಭಕ್ತಿ ಮತ್ತು ಆರಾಧನೆಗಳಲ್ಲಿ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಗಳನ್ನು ದೊರಕಿಸಿ ವೈಯಕ್ತಿಕ ಘನತೆ ಮತ್ತು ದೇಶದ ಒಗ್ಗಟ್ಟು ಮತ್ತು ಐಕ್ಯತೆಗೆ ಎಲ್ಲರಲ್ಲೂ ಭ್ರಾತೃತ್ವತೆಯನ್ನು ಪ್ರೋತ್ಸಾಹಿಸಲು ನಿರ್ಧರಿಸಿ ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ ಈ ಸಾವಿರದ ಒಂಬೈನೂರ ನಲವತ್ತಾರು ನವೆಂಬರ್ ಮಾಹೆಯ ಇಪ್ಪತ್ತಾರನೇ ದಿನದಂದು ನಾವಾಗಿ ನಾವೇ ಈ ಸಂವಿಧಾನವನ್ನು ಸ್ವೀಕರಿಸಿ ಶಾಸನವನ್ನಾಗಿ ವಿಧಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.
ಸಂವಿಧಾನ ಪೀಠಿಕೆ ಓದುವ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾಜಿ ಸಚಿವರಾದ ಬಿ ಟಿ ಲಲಿತಾ ನಾಯಕ್ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದರು.
ಪಂಚಶೀಲ ತಂಡ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದೆ. ಸನ್ಮಾನ್ಯ ಅಧ್ಯಕ್ಷರಾದಂತ ಕೆಪಿಸಿಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಮತ್ತು ಉತ್ತಮ ಸಂಘಟಕರು ಆಗಿ ಜನಪ್ರೀತಿ ಗಳಿಸಿದಂತ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ನಾವು ಈ ಪಂಚಶೀಲ ತಂಡ ಏನ್ ಸೇರಿದ್ದೀರಾ ತಾವೆಲ್ಲ ಸೇರ್ಪಡೆಗೊಳ್ತಾ ಇರೋದಕ್ಕಾಗಿ ನಾನು ತಮಗೆ ಅವರು ಸ್ವಾಗತವನ್ನ ಕೋರಿದ್ದಕ್ಕಾಗಿ ನಾನು ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ತಲೆಬಾಗಿ ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೇನೆ. ಬಂಧುಗಳೇ, ಯಾಕೆ ಅಂತಂದ್ರೆ ವೇದಿಕೆಯಲ್ಲಿ ಸಾಕಷ್ಟು ಜನ ಇದ್ದಾರೆ, ಕೆಪಿಸಿಸಿ ಪದಾಧಿಕಾರಿಗಳಿದ್ದಾರೆ, ಜಿಲ್ಲಾ ಅಧ್ಯಕ್ಷರುಗಳು ಮತ್ತು ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ಮತ್ತು ಸಿಂಡಿಕೇಟ್ ಸದಸ್ಯರಾದಂತಹ ಮಹಾದೇವರು ಇವರೆಲ್ಲ ಬಹಳ ಸಹಾಯ ಮಾಡಿದ್ದಾರೆ ಮತ್ತು ಇನ್ನೂ ಹಲವಾರು ಜನ ಮುಖಂಡರುಗಳು ವೇದಿಕೆಯಲ್ಲಿದ್ದೀರಾ.
ತಮ್ಮೆಲ್ಲರಿಗೂ ಕೂಡ ನಾನು ವಂದಿಸ್ತಾ, ನನ್ನ ತಂಡದ ಪರವಾಗಿ ತಮಗೆ ಮತ್ತೊಮ್ಮೆ ನಾನು ವಂದಿಸಿ, ನಾನು ಸಾಹೇಬರು ಇವತ್ತು ಏನು ಬಂದಿದ್ದಾರೆ, ಅವ್ರು ಬರ್ದೇ ಇವತ್ತು ಬರ್ದೇ ಇದ್ದಿದ್ರೆ ನಿಜವಾಗಿ ನಮಗೆ ತುಂಬಾನೇ ನಿರಾಶೆ ಆಗ್ತಾ ಇತ್ತು. ಯಾಕೆ ಅಂದ್ರೆ ಸುಮಾರು ಹದಿನೆಂಟು ಜಿಲ್ಲೆಗಳಿಂದ ನಾನ್ನೂರು ಜನ ಇವತ್ತು ನಮ್ಮ ಕಾರ್ಯಕರ್ತರು ಬೇರೆ ಬೇರೆ ಪಕ್ಷಗಳಲ್ಲಿ ಇದ್ದದ್ದು, ಸೋಷಲಿಸ್ಟ್ ಪಾರ್ಟಿ ಆಗಿರ್ಬೋದು, ಜನತಾ ಪಕ್ಷ ಆಗಿರ್ಬೋದು, ಹಲವಾರು ಪ್ರಗತಿಪರ ಚಿಂತನೆಗಳ ಸಂಘಟನೆಗಳ ಸದಸ್ಯರಾಗಿರ್ಬೋದು, ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ ನಾವು ಈ ಪಕ್ಷದಲ್ಲಿ ಸೇರ್ತೀವಿ ಅನ್ನುವಂತಹ ಒಂದು ಪ್ರೀತಿಯಿಂದ ಇವತ್ತು ಬಂದಿದ್ದಾರೆ. ಇದಕ್ಕೆ ಕಾರಣ ಏನು ಅಂತ ನಾನು ಒಂದೇ ಮಾತನ್ನು ಹೇಳ್ತೀನಿ. ನಾವು ಈ ಪಂಚಶೀಲ ಅಂದ್ರೆ ಈ ಸಂವಿಧಾನವನ್ನು ಉಳಿಸಿಕೊಳ್ಳುವಂತಹದ್ದು, ಸೋದರತ್ವವನ್ನು ಬೆಳೆಸುವಂತಹದ್ದು ಮತ್ತು ಎಲ್ಲವನ್ನು ಕೂಡ ಪ್ರಾಮಾಣಿಕತೆಯಿಂದ ನಿಭಾಯಿಸುವಂತಹದ್ದು ಮತ್ತು ಬದ್ಧತೆ. ಒಂದು ಪಕ್ಷದಲ್ಲಿ ಒಂದು ಬದ್ಧತೆ ಇರಬೇಕು ಅಂತ ಒಂದು ಪಕ್ಷದ ಬದ್ಧತೆಯನ್ನ ಮತ್ತು ಜನಪರ ಕಾಳಜಿಯನ್ನ ಇಟ್ಕೊಂಡಿರುವಂತಹ ರೀತಿಯಲ್ಲಿ ನಾವು ಇದನ್ನ ನೋಡ್ಕೋಬೇಕು ಅನ್ನೋ ಅರ್ಥದಲ್ಲಿ ಇದನ್ನ ನಾವು ಪಂಚಶೀಲ ಅಂತ ಹೇಳಿದ್ವಿ. ಇದು ಒಂದು ಯಾವುದೇ ಒಂದು ಸಂಘಟನೆ ಅಲ್ಲ, ಎಲ್ಲಾ ಸದಸ್ಯರು ಸೇರಿ ಇದಕ್ಕೊಂದು ಹೆಸರಿಟ್ಕೊಂಡಿದೀವಿ ಅಷ್ಟೇನೆ. ಇದಕ್ಕೆ ತಾವು ಸ್ವಾಗತ ಮಾಡಿದೀರಾ. ನಮಗೆ ತಾವು ಏನು ಕೊಡಬೇಕಾಗಿಲ್ಲ, ಇದನ್ನು ನಾನು ಒತ್ತಿ ಹೇಳ್ತಾ ಇದ್ದೀನಿ. ನಾನು ಇಲ್ಲಿ ಸೇರಿರುವಂತಹ ಸದಸ್ಯರಿಗೆ ಕೇಳ್ಕೊಳ್ತಾ ಇದ್ದೀನಿ, ಬರೀ ಅಧಿಕಾರಕ್ಕಾಗಿಯೇ ನಾವು ಇಲ್ಲಿ ಸೇರ್ತೀವಿ ಅನ್ನೋದಾದ್ರೆ ನಿಮ್ಗೇನು ಇಲ್ಲಿ ಸಿಗೋದಿಲ್ಲ. ಇವತ್ತು ಬೀಜ ಬಿತ್ತಿದ್ರೆ ಅದಕ್ಕೆ ಕಾಲಾವಕಾಶ ಬೇಕಾಗ್ತದೆ ಬೆಳೆದು ಫಲ ಕೊಡೋದಕ್ಕೆ. ಆದ್ರೆ ಇವತ್ತು ಬೀಜ ಬಿತ್ತಿ ನಾಳೆ ನಾವು ಫಲ ಬೇಕು ನಮಗೆ ಅಂತ ಬಯಸುವಂತದ್ದು ಅತ್ಯಂತ ಮೂರ್ಖತನ ಆಗುತ್ತೆ. ಆದ್ರಿಂದ ಒಂದು ಪಕ್ಷದಲ್ಲಿ ಇದು ಶತಮಾನಗಳ ಕಾಲದ ಒಂದು ಹೆಸರುವಾಸಿಯಾಗಿರುವಂತಹ ಸ್ವಾತಂತ್ರ್ಯ ಹೋರಾಟದಲ್ಲಿ ಅತ್ಯಂತ ಮುಂಚೂಣಿಯಲ್ಲಿದ್ದು ಸ್ವಾತಂತ್ರ್ಯಕ್ಕಾಗಿ ಬಡಿದಾಡಿದಂತ, ಹೋರಾಟ ಮಾಡಿದಂತ ಬಹಳ ಮಹನೀಯರನ್ನು ಹೊಂದಂತ ಪಕ್ಷ ಅಂತ ಒಂದು ಉತ್ತಮವಾದಂತಹ ರಾಷ್ಟ್ರೀಯ ಪಕ್ಷದಲ್ಲಿ ಸೇರ್ಪಡೆಯಾಗೋದೇ ಒಂದು ಘನತೆಯ ವಿಚಾರ ಮತ್ತು ಸಂತೋಷದ ವಿಚಾರ ಅಂತ ನಾನು ಭಾವಿಸಿದ್ದೀನಿ. ಅವರು ಸ್ವಾಗತ ಮಾಡಿದರೆ ತಾವು ನಿಷ್ಠೆಯಿಂದ ಕೆಲಸ ಮಾಡಬೇಕಾಗತ್ತೆ. ನಾವು ಕೂಡ ಹೊರಗಡೆ ಇದ್ದು, ನಾವು ಹೊರಗಡೆ ಇದ್ರೂ ಕೂಡ ನಾವು ಯಾವತ್ತೂ ಕೂಡ ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗಿಲ್ಲ, ಹೋಗೋ ಮನಸ್ಸು ಮಾಡಲ್ಲ. ಯಾಕೆ ಅಂತಂದ್ರೆ ಇದು ಕೋಮುವಾದಿ ಪಕ್ಷ ಅಲ್ಲ, ಇದು ಎಲ್ಲರನ್ನೂ ಒಳಗೊಂಡಂತ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಪಾರ್ಸಿ ಯಾರೇ ಆಗಿರ್ಬೋದು ಅವರಿಗೆ ಸ್ಥಾನಮಾನ ಇದೆ. ಎಲ್ಲರನ್ನೂ ಕೂಡ ಯೋಗ್ಯವಾದಂತ ಮತ್ತು ಈ ಪ್ರಜೆಗಳನ್ನ ಕಾಪಾಡೋದಕ್ಕೆ ಎಲ್ಲಾ ರೀತಿಯಲ್ಲೂ ಸಮರ್ಥವಾಗಿರುವಂತ ಈ ಪಕ್ಷ. ಅದು ಬೇರೆ ಬೇರೆ ಲೋಪದೋಷಗಳಿರ್ಬೋದು, ಯಾವ ಪಕ್ಷವೂ ಕೂಡ ಬಹಳ ನೂರಕ್ಕೂ ನೂರು ಸಂಪೂರ್ಣವಾಗಿ ಉತ್ತಮವಾದ ಕಾರ್ಯ ನಿರ್ವಹಿಸಕ್ಕಾಗಲ್ಲ. ಆದ್ರೆ ನಮ್ಮ ಈ ಏನು ಸೇರ್ಪಡೆ ಆಗ್ತಾ ಇದ್ದಾರೆ ಈ ಜನಗಳು, ಇನ್ನೂ ಐವತ್ತು ಜನ ಹೊರಗಡೆ ಇದ್ದಾರೆ. ಅವ್ರು ಏನ್ ಮಾಡ್ಬೇಕು ಅಂತ ನಾವು ಭಾವಿಸಿದೀವಿ ಅಂದ್ರೆ, ಕಾಂಗ್ರೆಸ್ ಪಕ್ಷದ ಏನೆಲ್ಲ ಗ್ಯಾರಂಟಿಗಳಿದ್ದಾವೆ, ಏನೆಲ್ಲ ವಿಚಾರಗಳಿದ್ದಾವೆ, ಅದನ್ನ ಜನಗಳನ್ನ ಮುಟ್ಟಿಸೋ ಕೆಲಸ ನಾವು ಮಾಡ್ತಾ ಇದ್ದೀವಿ. ಆದ್ರಿಂದ ನಾವು ಈ ಪಕ್ಷದಲ್ಲಿ ಸೇರ್ಪಡೆಗೊಳ್ಳುವಂತಹ ಎಲ್ಲ ಸದಸ್ಯರಲ್ಲಿ ಕೇಳುವ ವಿಷಯ, ಈ ಪಕ್ಷದ ಮಹೋನ್ನತವಾದ ವಿಚಾರಗಳನ್ನ ಗ್ರಾಮ ಗ್ರಾಮಗಳಿಗೂ ಹಳ್ಳಿ ಹಳ್ಳಿಗಳಿಗೂ ಮುಟ್ಟಿಸುವಂತ ಕೆಲಸ ಆಗಬೇಕಾಗಿದೆ. ಅದಕ್ಕೆ ನಾವು ಕೂಡ ತಿಂಗಳು ಎರಡು ತಿಂಗಳಿಗೊಮ್ಮೆ ಅಂತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ. ಆಗ ನಮಗೆ ಪಕ್ಷ ಸಹಾಯ ಮಾಡಬೇಕು. ನಮಗೋಸ್ಕರ ತಾವು ಮಾಡಬೇಡಿ. ನಮ್ಗೇನಂದ್ರೆ ನಮ್ಗೆ ಏನಿದೆ, ಮನೆ ಇದೆ, ವಾಸಕ್ಕೆ, ಊಟಕ್ಕೆ ಇದೆ, ಬಡೋದು ಉಡೋದಕ್ಕೆ ಬಟ್ಟೆ ಇದೆ, ಅಷ್ಟು ಸಾಕು. ಆದ್ರೆ ಅದೂ ಇಲ್ಲದಂತ, ವಾಸಕ್ಕೆ ಮನೆಯೇ ಇಲ್ಲದಂತ, ಉಡೋದಕ್ಕೆ ಭೂಮಿನೇ ಇಲ್ಲದಂತ, ಅತ್ಯಂತ ಕಡುಬಡತನದಲ್ಲಿರುವಂತಹ ಜನರ ಬಗ್ಗೆ ಈ ಸರ್ಕಾರ ಗಮನ ಹೆಚ್ಚು ವಹಿಸಬೇಕು. ಅದಕ್ಕಾಗಿ ನಾವೆಲ್ಲ ತಮಗೆ ಒಳಗಿಂದ ಹೊರಗಿಂದ ನಾವು ತಮಗೆ ಒತ್ತಡ ತರ್ತೇವೆ. ಆ ಒತ್ತಡವನ್ನು ನಾವು ಸಹಿಸಿಕೊಂಡು ಕೆಲಸ ಮಾಡಬೇಕಾಗಿದೆ, ಮಾಡ್ತೀವಿ ಅಂತ ನಾವು ಭಾವಿಸಿ ಇವತ್ತು ನಮ್ಮೆಲ್ಲಾ ಸದಸ್ಯರು ತಮ್ಮಲ್ಲಿ ಸೇರ್ಪಡೆಗೊಳ್ತಾ ಇದ್ದಾರೆ. ತಾವು ಸೇರಿಸಿಕೊಂಡಿದ್ದಕ್ಕೆ ಮತ್ತೊಮ್ಮೆ ವಂದಿಸಿ ತಮಗೆ ನಮಸ್ಕಾರವನ್ನು ಹೇಳ್ತಾ ಇದ್ದೇನೆ.